ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಕ್ವಶನ್ ನಂಬರ್ ಒಂದು, ಭಾರತ ಮತ್ತು ಯುರೋಪ್ ನಡುವಿನ ಪ್ರಾಚೀನ ಕಾಲದಿಂದಲೂ ನಡೆದ ಸಾಂಬಾರು ಪದಾರ್ಥಗಳ ವ್ಯಾಪಾರ ಉತ್ಪನ್ನ ಯಾವುವು? ಉತ್ತರ: ಮೆಣಸು, ಏಲಕ್ಕಿ, ದಾಲ್ಚಿನ್ನಿ, ಶುಂಠಿ, ಜೀರಿಗೆ. ಕ್ವಶನ್ ನಂಬರ್ ಎರಡು, ಯುರೋಪಿನ ವ್ಯಾಪಾರ ಹೆಬ್ಬಾಗಿಲು ಯಾವುದು? ಉತ್ತರ: ಕಾನ್ಸ್ಟಾಂಟಿನೋಪಲ್. ಕ್ವಶನ್ ನಂಬರ್ ಮೂರು, ಏಷ್ಯಾ ದೇಶಗಳ ವ್ಯಾಪಾರದ ಮೇಲೆ ಯಾರು ಏಕಸ್ವಾಮ್ಯ ಸಾಧಿಸಿದರು? ಉತ್ತರ: ಅರಬ್ಬರು. ಕ್ವಶನ್ ನಂಬರ್ ನಾಲ್ಕು, ಯುರೋಪಿನ ದೇಶಗಳ ವ್ಯಾಪಾರ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು ಯಾರು? ಉತ್ತರ: ಇಟಲಿಯ ವರ್ತಕರು. ಕ್ವಶನ್ ನಂಬರ್ ಐದು, ಕಾನ್ಸ್ಟಾಂಟಿನೋಪಲ್ ನಗರವನ್ನು ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಯಾರು ವಶಪಡಿಸಿಕೊಂಡಿದ್ದರು? ಉತ್ತರ: ಅಟೋಮನ್ ಟರ್ಕರು. ಕ್ವಶನ್ ನಂಬರ್ ಆರು, ಇಟಲಿಯ ವರ್ತಕರ ಏಕಸ್ವಾಮ್ಯ ಮುರಿಯಲು ಸಮುದ್ರ ಮಾರ್ಗವನ್ನು ಶೋಧನೆ ನಡೆಸಿದ ದೇಶಗಳು ಯಾವುವು? ಉತ್ತರ: ಸ್ಪೇನ್ ಮತ್ತು ಪೋರ್ಚುಗಲ್. ಕ್ವಶನ್ ನಂಬರ್ ಏಳು, ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಬಳಸುವ ಯಂತ್ರಗಳು ಯಾವುವು? ಉತ್ತರ: ಆಸ್ಟ್ರಲೋಬ್ ಮತ್ತು ದಿಕ್ಸೂಚಿ. ಕ್ವಶನ್ ನಂಬರ್ ಎಂಟು, ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಎಲ್ಲಿಂದ ಬಂದನು? ಉತ್ತರ: ಲಿಸ್ಬನ್. ಕ್ವಶನ್ ನಂಬರ್ ಒಂಬತ್ತು, ವಾಸ್ಕೋಡಿಗಾಮ ಭಾರತಕ್ಕೆ ಎಷ್ಟರಲ್ಲಿ ತಲುಪಿದನು? ಉತ್ತರ: ಸಾವಿರದ ನಾಲ್ಕುನೂರ ತೊಂಬತ್ತೆಂಟು. ಕ್ವಶನ್ ನಂಬರ್ ಹತ್ತು, ಭಾರತಕ್ಕೆ ವಾಸ್ಕೋಡಿಗಾಮ ತಲುಪಿದ ಸ್ಥಳ ಯಾವುದು? ಉತ್ತರ: ಕಾಪಾಡ್. ಕ್ವಶನ್ ನಂಬರ್ ಹನ್ನೊಂದು, ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರ ಒಂದುಗೂಡಿಸುವ ಕಾಲುವೆ ಯಾವುದು? ಉತ್ತರ: ಸುಯೆಜ್ ಕಾಲುವೆ. ಕ್ವಶನ್ ನಂಬರ್ ಹನ್ನೆರಡು, ಸುಯೆಜ್ ಕಾಲುವೆ ಯಾವ ಪ್ರದೇಶದಲ್ಲಿದೆ? ಉತ್ತರ: ಈಜಿಪ್ಟಿನಲ್ಲಿದೆ. ಕ್ವಶನ್ ನಂಬರ್ ಹದಿಮೂರು, ಆಫ್ರಿಕಾದ ದಕ್ಷಿಣ ತುದಿಯನ್ನು ಬರ್ತಲೋಮೆ ಡಯಸ್ ಏನೆಂದು ಕರೆಯುತ್ತಾರೆ? ಉತ್ತರ: Cape of Good Hope. Question number ಹದಿನಾಲ್ಕು, ಭಾರತಕ್ಕೆ ಜಲಮಾರ್ಗದ ಮೂಲಕ ಮೊದಲು ಬಂದ ಮತ್ತು ಭಾರತ ಬಿಟ್ಟು ಕೊನೆಗೆ ಹೋದ ಯುರೋಪಿಯನ್ನರು ಯಾರು? ಉತ್ತರ: ಪೋರ್ಚುಗೀಸರು. ಕ್ವಶನ್ ನಂಬರ್ ಹದಿನೈದು, ಪೋರ್ಚುಗೀಸರ ಮೊದಲ ವೈಸರಾಯ್ ಯಾರು? ಉತ್ತರ: Francisco de Almeida. Question number ಹದಿನಾರು, ಸಮುದ್ರ ಮೇಲಿನ ಏಕಸ್ವಾಮ್ಯಕ್ಕೆ ಫ್ರಾನ್ಸಿನ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ ತಂದ ನೀತಿ? ಉತ್ತರ: Blue water policy. Question number ಹದಿನೇಳು, ಭಾರತದಲ್ಲಿ ಪೋರ್ಚುಗೀಸರು ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದು ಕರೆಸಿಕೊಂಡವರು ಯಾರು? ಉತ್ತರ: Alfonso de Albuquerque. Question number ಹದಿನೆಂಟು, ಬಿಜಾಪುರ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡ ಪೋರ್ಚುಗೀಸರ ಆಡಳಿತ ಕೇಂದ್ರವಾಗಿಸಿಕೊಂಡವರು ಯಾರು? ಉತ್ತರ: Alfonso de Albuquerque. Question number ಹತ್ತೊಂಬತ್ತು, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ? ಉತ್ತರ: ಸಾವಿರದ ಆರುನೂರ ಎರಡು. ಕ್ವಶನ್ ನಂಬರ್ ಇಪ್ಪತ್ತು, ಸಾವಿರದ ಏಳುನೂರ ಇಪ್ಪತ್ತೊಂಬತ್ತು ಸಾವಿರದ ಏಳುನೂರ ಐವತ್ತೆಂಟರವರೆಗೆ ವಯನಾಡನ್ನು ರಕ್ಷಿಸಿಕೊಂಡ ರಾಜ ಯಾರು? ಉತ್ತರ ವಯನಾಡಿನ ರಾಜ ಮಾರ್ತಾಂಡ ವರ್ಮ. ಕ್ವಶನ್ ನಂಬರ್ ಇಪ್ಪತ್ತೊಂದು, ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ತನ್ನ ರಾಜಧಾನಿಯನ್ನು ವರ್ಗಾಯಿಸಿದ ವಯನಾಡ ಅರಸ ಯಾರು? ಉತ್ತರ ಮಾರ್ತಾಂಡ ವರ್ಮ.